ನನಗೆ ನೀನು ನಿನಗೆ ನಾನು ನನಗೆ ಸಿಕ್ಕ ಒಲವು ನೀವು, ಕೈ ಬಿಡದೆ ಇರು ಕೊನೆವರೆಗೆ. ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀವು, ಬದುಕು ಪೂರ್ತಿ ದಿನ ಇರು ಜೊತೆಗೆ. ಹೆಸರು ಬರೆದ ಹಾಳೆಯ ಗೆಳೆಯ ನೀನು ಆಗಲಿ, ಹರಿಕೆ ಮೂಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ. ಜೊತೆಗಿರು ಪ್ರತಿದಿನ ಮಗುವಿನ ಮನಸ್ಸಿನ ನಗು ನಗುತ್ತಿರು ಹೊಸ ಕನಸಿನ ವರ ತಂದವನೇ. ಏನು ಬೇಕು ಕೇಳು ನೀನು ತಂದು ನಾನು ಕೊಡ್ತೀನಿ ನಿನಗೆಂದಿಗೂ. ರಾಜರಾಣಿ ನಾನು ನೀನು ಯಾರದೇ ದೃಷ್ಟಿ ತಾಕಲ್ಲ ನಮಗೆಂದಿಗೂ. ಆಣೆ ಮಾಡಿ ಕೇಳ್ತೀನಿ ನಿನ್ನ ಬಿಟ್ಟು ಹೋಗಲ್ಲ ಎಂದೆಂದಿಗೂ. ಸಾಯೋವರೆಗೂ ಹೀಗೆ ನಾನು ನಿನ್ನ ಜೋಡಿ ಇರ್ತೀನಿ ಎಂದೆಂದಿಗೂ. ನನಗೆ ನೀನು ನಿನಗೆ ನಾನು ನಿನಗೆ ಸಿಕ್ಕ ಒಲವು ನೀವು, ಕೈ ಬಿಡದೆ ಇರು ಕೊನೆವರೆಗೆ. ಜಗವು ನೀನು ಜೀವ ನೀನು ದೈವ ಕೊಟ್ಟ ವರವು ನೀವು, ಬದುಕು ಪೂರ್ತಿ ದಿನ ಇರು ಜೊತೆಗೆ. ಬೆಳಗಿನ ಸೂರ್ಯನ ತೋರಣ ದಿನವಿಡೀ ಒಲವಿನ ಹೂತೇರಿನ ಹೊಸ ದಿಬ್ಬಣ, ನನಗಿದು ಇನಿಯನ ತೋಳಲಿ. ಮೊದಲನೇ ಅನುಭವ ಅನುರಾಗದ ಹೊಸ ಊರಲಿ, ತಂಗಾಳಿಯು ನಮ್ಮ ಜೊತೆಗೆ ದಾರಿಯ ತೋರಲಿ. ಹಕ್ಕಿಗಳ ಸಿಕ್ಕಿ ನಮಗೆ ಶುಭವನ್ನು ಕೋರಲಿ. ನೀನೇನೆ ನನಗೆಲ್ಲ ಬೇರೇನು ಬೇಕೆಲ್ಲ, ದಿನ ಕಳೆಯಲಿ ನಿನ್ನ ಜೊತೆಯಲಿ. ಹೊಸ ಜೋಗುಳ ಹಿತವಾಗಿದೆ ಎದೆಯೊಳಗೆ.